ಇನ್ನು ನವರಾತ್ರಿಯ ದಿನ ತುಂಬ ಅದ್ಭುತವಾದ ದಿನ. ನಾನು ಹೇಳುವಂತಹ ಬಣ್ಣದ ಬಟ್ಟೆಯನ್ನು ಧರಿಸ್ತು ಅಂತಂದರೆ ನಿಮಗೆ ಅದೃಷ್ಟ ಬರುತ್ತೆ, ಹಣಕಾಸು ಬರುತ್ತೆ, ನಿಮಗೆ ಸಮಸ್ಯೆಗಳು ಬರೋದೇ ಇಲ್ಲ, ಇರುವಂಥ ಸಮಸ್ಯೆಗಳು ಬಗೆಹರಿದು ಹೋಗ್ಬಿಡ್ತದೆ. ಯಾಕಂದರೆ ಬಣ್ಣದ ಒಂದು ಪ್ರಭಾವ ಅಷ್ಟು ಇದೆ. ಅದು ಏನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಲ್ಲ, ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಏನು ಅಂತ ನಾವು ತಿಳಿಸ್ಕೊಡ್ತೀನಿ. ಆನ್ಲೈನ್ ಕ್ಲಾಸ್ ಹೌದಲ್ಲ? ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತವಾದಂಥ ಒಂದು ಕ್ಲಾಸು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ಈ ನಿಮ್ಮ ಎಂಥ ದೇಹದಲ್ಲಿರುವಂಥದ್ದು, ಮನೆಯಲ್ಲಿರುವಂಥದ್ದು, ಮನಸ್ಸಲ್ಲಿರುವಂಥದ್ದು, ಯಾವುದೇ ರೀತಿಯಿಂದ ನೆಗೆಟಿವ್ ಎನರ್ಜಿ ಒಟ್ಟು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಒಂದು ದೆವ್ವ ಹೋಗಿದೆ ಅಂದರೆ ದೇವ್ರು ಬರುತ್ತೆ. ಆ ನೆಗೆಟಿವಿಟಿ ಅಂದರೆ ಕೆಟ್ಟ ಆಲೋಚನೆಗಳು, ಡಿಪ್ರೆಷನ್ನು, ಮನಸ್ಸಿನ ಒಂದು ಬೇಜಾರು, ದುಃಖ, ದುಮ್ಮಾನ, ಹಿಂಸೆ ಮತ್ತು ಸೋಮಾರಿತನ, ಅದೆಲ್ಲವೂ ಕೂಡ ಕಿತ್ತು ಬಿಸಾಕುವಂಥದ್ದು ಅದ್ಭುತವಾದಂಥ ಒಂದು ಸಮಯದ ಆನ್ಲೈನ್ ಕ್ಲಾಸು. ಈ ಆನ್ಲೈನ್ ಕ್ಲಾಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಗೊತ್ತಲ್ಲ. ಇದು ಮನೆಯಲ್ಲೇ ಕೂತ್ಕೊಂಡು ಮನೆ ಮಂದಿಯೆಲ್ಲ ನೀವು ಇದನ್ನು ಅಟೆಂಡ್ ಮಾಡ್ಬೋದು. ಮತ್ತು ಮುಂದಿನ ತಿಂಗಳು 25ನೇ ತಾರೀಕು ಈ ಒಂದು ಇದೆ. ಆ ಒಂದು ಕ್ಲಾಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತ ಹಬ್ಬ ಹೇಳಬೇಕು ಅಂತಂದರೆ, ಯಾಕಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ಹೊರಟೋಯ್ತು ಅಂತಂದರೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ, ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಕುಟುಂಬದಲ್ಲೇ ಇರುವಂಥ ಒಂದು ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಬಿಡ್ಬೋದು. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸನ್ನು ನೀವು ಜಾಯ್ನ್ ಆಗಿ, ಫೋನ್ ಮಾಡಿ, ರಿಜಿಸ್ಟರ್ ಮಾಡಿ ಆಯ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಈ ನವರಾತ್ರಿಯ ದಿನ ಈ ಒಂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಯಾವ ಒಂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಬಣ್ಣಗಳಲ್ಲಿ ವಿಶೇಷವಾದಂಥ ಒಂದು, ಯಾಕಂದರೆ ಕಾಳಿಯ ಒಂದು ಅವತಾರ. ಇವತ್ತಿಂದ ನೀವೇನು ಮಾಡಬೇಕು ಅಂದರೆ ದುರ್ಗಾರಾಧನೆಯನ್ನು ಮಾಡಬೇಕು, ದುರ್ಗಾ ಸಪ್ತಶತಿಯನ್ನು ಓದಬೇಕು. ಅಥವಾ ನೀವು ಓದಕ್ಕೆ ಬರಲಿಲ್ಲ ಅಂತಂದರೆ ನೀವೇನು ಮಾಡಬೇಕು? ಕೇಳಿಸಿಕೊಳ್ಳಬೇಕು.
ಏನು ಹೇಳಿ, ಅದ್ಭುತವಾಗಿ ಕೇಳಿಸಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಬೇಕು. ನೀವು ಯೂಟ್ಯೂಬಲ್ಲಿ ಬರುತ್ತೆ ದುರ್ಗಾ ಸಪ್ತಶತಿ, ಪ್ರತಿದಿನ ಕೇಳಿ. ನಿಮ್ಗೆ ಎಷ್ಟು ಮೈಂಡ್ 6 ತಿಂಗಳಲ್ಲಿರುವಂಥ ನಿಮಗೆ ಏನೇನು ಚಿಂತೆ ದುಃಖ ಆಗುತ್ತೆ ಎಲ್ಲ ಹೊರಟೋಗ್ಬಿಡ್ತದೆ. ಕಹಿ ಕಹಿಯಾದಂತಹ ನೆನಪುಗಳು ಹೊರಟೋಗ್ಬಿಡ್ತದೆ, ಗೊತ್ತಾಯ್ತಲ್ಲ? ಹಾಗಾಗಿ ಮತ್ತು ಜೊತೆಗೆ ನೀವು ಯಾವ ವ್ರತವನ್ನು ಮಾಡ್ತಿರೋ ಬಿಡ್ತಿರೋ, ಅಟ್ಲೀಸ್ಟ್ ಸಿಂಪಲ್ ಆಗಿರುವಂತಹ ಸರಳವಾದಂತಹ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಏನಿಲ್ಲ, ನೀವು ಹೆಂಗಿದ್ರೂ ನೀವು ಬಣ್ಣ ಬಣ್ಣದ ಬಟ್ಟೆ ಇದ್ದೇ ಇರುತ್ತೆ. ಆ ಯಾವ ರೀತಿ ಬಣ್ಣದ ಬಟ್ಟೆ ಇರುತ್ತೋ ಆ ಒಂದು ಬಣ್ಣದ ಬಟ್ಟೆಯನ್ನು ನೀವು ಧರಿಸಿಕೊಳ್ಳಿ ಸಾಕು, ನಿಮಗೆ ಅದೃಷ್ಟ ಒಲಿಯುತ್ತದೆ. ಯಾಕಂದರೆ ಇದನ್ನು ಎಲ್ಲರೂ ಮಾಡಲ್ಲ, ಒಂದೊಂದು ದಿನ ಮಿಸ್ ಮಾಡಿಬಿಡ್ತಾರೆ ಅಥವಾ ಮಾಡಲ್ಲ, ಅಯ್ಯೋ ಬಿಡು ಅದೆಲ್ಲ ಮೂಢನಂಬಿಕೆ ಅಂತ ಅಂದ್ಕೊಂಡು ಇದ್ದು ಬಿಡ್ತಾರೆ. ಯಾಕಂದರೆ ಇದನ್ನು ಋಷಿ ಮುನಿಗಳು ಬರೆದು ಇಂಥ ದಿನ ಇಂಥ ಬಣ್ಣದ ಬಟ್ಟೆ ಆಗ್ತು ಅಂತಂದರೆ ಅಷ್ಟು ಒಳ್ಳೇದಾಗುತ್ತೆ ಅಂತ ಆವಾಗಿನ ಕಾಲದಲ್ಲೇ ಹೇಳಿದ್ರು. ಸುಮ್ಮನೆ ಸುಮ್ಮನೆ ಹೇಳ್ತಾರೆ ಅವರು, ಗೊತ್ತಲ್ಲ? ಯಾಕಂದರೆ ಪ್ರತಿದಿನ ಏನಾಗುತ್ತೆ, ಸೂರ್ಯ ಚಲನೆ ಭೂಮಿ ತಿರುಗ್ತಾ ಇದ್ದಾಗ ಆ ಒಂದು ಕಲರ್ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಆ ಒಂದು ಕಲರು ನೋಡಿ, ಸೂರ್ಯನ ಒಂದು ಬಣ್ಣ ಸಿಗಲಿಲ್ಲ ಅಂತ ಅಂದರೆ ವಿಟಮಿನ್ ಡಿನೇ ಸಿಗಲ್ಲ. ಸೂರ್ಯನ ಒಂದು ಬಿಸಿಲು ಸಿಕ್ಕಲಿಲ್ಲ ಅಂತಂದರೆ ನೀವು ಮೆಡಿಸಿನ್ಸ್ ತೊಗೋಬೇಕು ಅದಕ್ಕೆ, ಗೊತ್ತಲ್ಲ? ಸೂರ್ಯನ ಒಂದು ಬಣ್ಣ ತುಂಬ ಅಂದರೆ ತುಂಬ, ಸೂರ್ಯನಲ್ಲೇ ಎಷ್ಟು ಬಣ್ಣ, ಬೆಳಗ್ಗೆ ಎದ್ದಾಗ ಒಂಥರ ಎಳೆ ಬಿಸಿಲು, ಗೊತ್ತಲ್ಲ? ಮತ್ತು ಮುಳುಗ್ಬೇಕಾದ್ರೆ ಆರೆಂಜ್ ಬರುತ್ತೆ, ಎಲ್ಲೋ ಬರುತ್ತೆ, ತುಂಬ ಬಿಸಿಲಿದೆ ವೈಟಿಗೆ ಕಾಣುತ್ತೆ. ಗೊತ್ತ, ಸ್ವಲ್ಪ ಒಂಚೂರು ಮೋಡ ಇತ್ತು ಅಂತಂದರೆ ಸೂರ್ಯ ಬ್ಲೂಯಿಶ್, ಲೈಟ್ ಬ್ಲೂಯಿಶ್ ಕಾಣುತ್ತೆ. ಏನೇನಂತ ವೆರೈಟಿ ಅಲ್ವಾ? ಒಂದೊಂದು ಚೂರು ಬಣ್ಣ ಬದಲಾಯಿಸ್ತಾ ಇದ್ದಂಗೆ ಸೂರ್ಯನ ಒಂದು ಪ್ರಕಾಶಮಾನ ಎನರ್ಜಿ ಯಾವ ರೀತಿ ನೋಡಿ. ಅದೊಂದು ಸಂಜೆ ಬೆಳಗ್ಗೆ ಎಳೆ ಬಿಸಿಲು ಎಷ್ಟು ತಣ್ಣಗೆ ಎಷ್ಟು ಫ್ರೆಶ್ ಆಗಿಬಿಡ್ತೀರ. ಅದೇ ಇನ್ನು ಸ್ವಲ್ಪ ಬಂತು ಅಂತಂದರೆ ನಾರ್ಮಲ್ ಆಗುತ್ತೆ, ಅದೇ ಬಿಸಿಲು ಬಂದ್ಬಿಡ್ತು ಸುಡ್ತಾ ಇರ್ತದೆ ನೋಡಿ. ಅವಾಗೇ ಕಲರ್ ಚೇಂಜು ಫುಲ್ಲು ಹಳದಿ. ಆಮೇಲೆ ಬರ್ತಾ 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 ಸಂಜೆ ಆಗ್ತಿದ್ದಂಗೆ ರೆಡ್ ಕಾಣ್ತೀವಿ. ನೀವು ಎಷ್ಟೊಂದು ಸಲ ನೀವು ಕಾರಲ್ಲಿ ಹೋಗ್ತಾ ಇದ್ದಾಗ ನೀವು ನೋಡಿ ರೆಡ್ಗೆ ಎಷ್ಟು ಫುಲ್ಲು ಸೂರ್ಯ ಹೆಂಗೆ ಕಾಣ್ತಾರೆ, ರೆಡ್ ಕಾಣ್ತಾ, ಫೋಟೋ ಎಲ್ಲ ಹೊಡೆದು ಇಟ್ಕೊಡ್ತೀವಿ ನಾವು, ಫುಲ್ ಕಾಣ್ತಾ ಇರ್ತಾರೆ, ರೆಡ್ ಕಾಣ್ತಾ ಇರ್ತಾರೆ. ತುಂಬ ನೀವೆಲ್ಲ ನೋಡಿರ್ತೀರ, ನೀವು ಸಮುದ್ರದಲ್ಲಿ ರೆಡ್ ಹಿಂಗೆ ಬರ್ತಾ ಮುಳುಗ್ತಾ ಇದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಸೂರ್ಯ ಅಂದರೆ ಅದ್ಭುತವ. ಅಂದರೆ ಆಹಾ ಬಣ್ಣ ನಮ್ಮ ದೇಹದ ಮೇಲೆ ಬೀಳ್ತಿದ್ದಾಗ ನಮ್ಮ ಒಂದು ಮನೋಭಾವನೆಗಳು ಚೇಂಜ್ ಆಗ್ತಾ ಹೋಗುತ್ತೆ, ನಮ್ಮ ಮೈಂಡ್ಸೆಟ್ ಚೇಂಜ್ ಆಗ್ತಾ ಹೋಗುತ್ತೆ, ನಮ್ಮ ಒಂದು ಹೀಟು ಮತ್ತು ಕೋಲ್ಡು ಚೇಂಜ್ ಆಗ್ತದೆ, ದೇಹದಲ್ಲಿ ನಾನಾ ರೀತಿಯಂಥ ವೇರಿಯೇಷನ್ಸ್ ಆಗ್ತಾ ಬರುತ್ತೆ.
ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಇದನ್ನು ಕಲರ್ ಥೆರಪಿ ಅಂತ ಕರಿತೀವಿ. ಈ ಕಲರ್ ಥೆರಪಿ ಅಂತಂದರೆ ನಮಗೆ ಒಂದು ಅದೃಷ್ಟದ ಸಂಕೇತ, ಗೊತ್ತಾಯ್ತಲ್ಲ? ಎಲ್ಲ ಸಮಯದಲ್ಲಿ ಎಲ್ಲ ಬಣ್ಣವನ್ನು ಹಾಕಿಕೊಂಡು ಹೋಗುವುದಕ್ಕೆ ಸಾಧ್ಯವಾಗುವುದಿಲ್ಲ, ಹೌದ್ ತಾನೆ? ನೋಡಿ, ಈಗ ಬಿಸಿಲು ತುಂಬ ಬಿಸಿಲು, ರಾಜಸ್ಥಾನ ಇಂಥ ಕಡೆಗಳ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗಿರ್ತದೆ ಗುರುಗಳೇ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ ಅನ್ನೋಂಥವ್ರ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಯಾರ್ಯಾರು ತೆಗೆದುಕೊಂಡಿದ್ದೀರೋ ಅಷ್ಟಲಕ್ಷ್ಮಿ ಯಂತ್ರನ ಈ ಒಂದು ನವರಾತ್ರಿಯ ಸಮಯದಲ್ಲಿ ನೀವು ಒಂದು ನವರತ್ನ, ಅಂದರೆ ನವರತ್ನ ಅನ್ನೋದಕ್ಕಿಂತ ನವರತ್ನಕ್ಕೆ ಈಕ್ವಲ್ ಆಗಿರುವಂಥದ್ದು ನವಗ್ರಹ ಧಾನ್ಯವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರ ಇಟ್ಟು ಪೂಜೆ ಮಾಡಿ, ಆಮೇಲೆ ನೀವು ಅದನ್ನು ತೆಗಿಬೋದು, ಏನು ತೊಂದರೆ ಇಲ್ಲ. ಒಂದು ನವರಾತ್ರಿ ಆದಮೇಲೆ ನೀವು ಅದನ್ನು ಪೂಜೆ ಮಾಡಾದ ನಂತರ ನೀವು ಮತ್ತೆ ಎಲ್ಲಿ ಬೀರಿನಲ್ಲಿ ಇಟ್ಕೊಳ್ಳಿ. ನೋಡಿ, ಆ ಒಂದು ಶಕ್ತಿ, ಅಷ್ಟಲಕ್ಷ್ಮಿ ಅಂತ ಶಕ್ತಿ ಡಬಲ್ ಆಗ್ತಾ ಬರುತ್ತೆ, ಗೊತ್ತಲ್ಲ? ಯಾರ್ಯಾರು ತೆಗೆದುಕೊಂಡಿಲ್ವೋ ಅವರು ತೆಗೆದುಕೊಳ್ಳಿ. ಅವ್ರಿಗೆ ಹಣಕಾಸಿನ ಸಮಸ್ಯೆಗೆ ತೊಂದರೆ ಆಗದೇ ಇಲ್ಲ. ಹೆಂಗೋ ದುಡ್ಡು ಬರುತ್ತೆ, ಸಾಲಗಳೆಲ್ಲ ತೀರೋಗ್ಬಿಡುತ್ತೆ ಬರೀ 6 ತಿಂಗಳೊಳಗಡೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೇಲಿ ಇಟ್ಟಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ? ಯಾರೋ ತೊಗೊಳಕ್ಕಾಗಿಲ್ಲ, ಸಂಕಲ್ಪವನ್ನು ಮಾಡಿ. ನಿಮ್ಗೆ ಹೆಂಗೋ ನಿಮಗೆ ಆ ಒಂದು ಆ ಅಷ್ಟಲಕ್ಷ್ಮಿ ಅಂತ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನಿಮ್ಮ ಮನೇಲಿ ನೆಲೆಸ್ದಂಗೆ. ಈ ಅಷ್ಟಲಕ್ಷ್ಮಿಯನ್ನು ಈ ಒಂದು ನವರಾತ್ರಿಲಿ ಯಾರ್ಯಾರು ತೆಗೆದುಕೊಳ್ತೀರೋ ಅವ್ರಿಗೆ ನಾವು ಶತ್ರು ಬಾಧೆ ನಿವಾರಣೆಗೆ ಒಂದು ತ್ರಿಶೂಲವನ್ನು ಕೊಡ್ತೀವಿ. ಅದನ್ನು ಒಂದು ಬಟ್ಲಲ್ಲಿಟ್ಟು ಒಂದು ಇದರಲ್ಲಿ ಹಾಕಿ, ಅಕ್ಷತೆ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಚುಚ್ಚಬೇಕು ತ್ರಿಶೂಲನ. ನೆಗೆಟಿವ್ ಎನರ್ಜಿ ಎಲ್ಲ ಎಳೆದು ನಿಂಬೆಹಣ್ಣೊಳಗೆ ಪ್ರತಿ ಶುಕ್ರವಾರ ಎತ್ತಿ ಬಿಸಾಕಿ ಹೊಸ ನಿಂಬೆಹಣ್ಣು ಹಾಕಬೇಕು. ಈ ಥರದ್ದೊಂದು ತ್ರಿಶೂಲವನ್ನು ಕೊಡ್ತೀವಿ. ಜೊತೆಗೆ ನಂಬರ್ 1. ನಂಬರ್ 2 ಏನು ಕೊಡ್ತೀವಿ, ಜನಾಕರ್ಷಣೆದು ಭಸ್ಮ ಕೊಡ್ತೀವಿ. ಅದನ್ನು ಹಾಕೋತು ಅಂತ ಜನವಶೀಕರಣ ಆಗ್ತಾ ಬರುತ್ತೆ ನಿಮಗೆ. ಎಂಥವ್ರನ್ನಾದರೂ ನೀವು ಅಟ್ರಾಕ್ಟ್ ಮಾಡುವಂಥದ್ದು. ಇದನ್ನು ಯಾರ್ಯಾರು ಯಂತ್ರ ತಗೋತಾರೋ ಅವ್ರು ಉಚಿತವಾಗಿ ನಾವು ಅದನ್ನು ಕೊಡ್ತೀವಿ. ಇದು ಈ ಒಂದು ನವರಾತ್ರಿಗೆ ಅದು ಅದ್ಭುತವಾದಂಥ ಒಂದು ವಿಚಾರ ಅಲ್ಲ. ಮತ್ತು ಈ ಕಡೆ ರಾಜಸ್ಥಾನ ಮತ್ತು ಈ ಹುಬ್ಳಿ ಧಾರವಾಡದಲ್ಲಿ ಅಲ್ಲಿ ನೋಡಿ ಎಲ್ಲರೂ ಜಾಸ್ತಿ ವೈಟ್ ಡ್ರೆಸ್ಸೇ ಹಾಕ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಸೂರ್ಯನ ಒಂದು ಶಾಖ ನಮಗೆ ತಗಲಬಾರದು ಅಂತ. ಅದೇ ನೀವು ದುಬೈ ಅಂತ ಕಡೆ ಎಲ್ಲ ನೋಡಿ, ಟ್ರೆಡಿಷನ್ ಡ್ರೆಸ್ಸು ತಲೆಯಿಂದ ಕಾಲ್ವರೆಗೂ ವೈಟ್ ಅಂಡ್ ಡ್ರೆಸ್, ಯಾಕೆ ಕೂಲಾಗಿರುತ್ತೆ. ಎಂಥ ಪ್ರಕಾಶಮಾನವಂಥ ಒಂದು ಬಿಸಿಲು ಬಂತು ಅಂದ್ರೆ ತಲೆಗೂ ಕೂಡ ಬೆಳೆಯಲ್ಲ. ಅದಕ್ಕೋಸ್ಕರ ತಲೆಯಿಂದ ಕಾಲ್ವರೆಗೂ ಹಾಕ್ಕೊಂಡು ತಲೆಗೊಂದು ರಿಂಗ್ ಹಾಕ್ಕೊಬಿಡ್ತಾರೆ. ಇದು ಟ್ರೆಡಿಷನ್. ನಾವು ಟ್ರೆಡಿಷನ್ ಅನ್ಕೋತೀವಿ, ಅವರು ಸೂರ್ಯನ ಒಂದು ಪ್ರಕಾಶಮಾನವಂಥ ಒಂದು ಇದನ್ನು ಬಿಸಿಲನ್ನು ತಡೆಯೋದಕ್ಕೋಸ್ಕರ ಅವರು ಅದನ್ನು ಹಾಕಿಕೊಂಡಿರುವಂಥ ಒಂದು ವಿಧಾನ ಅದು, ಗೊತ್ತಲ್ಲ. ಅದೇ ಟ್ರೆಡಿಷನ್ ಆಗಿ ಅದೇ ಸಂಪ್ರದಾಯ ಆಗಿ ಬಂದ್ಬಿಟ್ಟಿರುತ್ತೆ ಅವ್ರಿಗೆ, ಗೊತ್ತಲ್ಲ. ಈಗ ಎ ಸಿಲಿದ್ರೂ ಕೂಡ ಅದೇ ಡ್ರೆಸ್ ಹಾಕ್ಕೊಂಡು ಹೋಗ್ತಾರೆ ಅವರು, ಯಾಕೆ ರೂಢಿ ಆಗಿಬಿಟ್ಟಿರ್ತದೆ. ಅಂದರೆ ಒಂದೊಂದು ವೈಬ್ರೇಷನ್ಸು ಒಂದೊಂದು ಇದನ್ನು ಕೊಡುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತಂದರೆ ಈ ಒಂದು ನವರಾತ್ರಿಯ ಸಮಯದಲ್ಲಿ ಆ ಬಣ್ಣವನ್ನು ಹಾಕಿದ್ಕೊಳ್ತು ಅಂತಂದರೆ ತುಂಬ ಲಕ್ಕಾಗುತ್ತೆ, ತುಂಬ ಆಗುತ್ತೆ, ಏನೋ ಒಂದು ಚೇಂಜಸ್ ಕಾಣುತ್ತೆ, ನೀವು ಅದೃಷ್ಟವಂತರಾಗ್ತೀರಾ. ನಿಮ್ಮ ಮುಂದೆ ಆಗುವಂಥ ಒಂದು ಸಮಸ್ಯೆಗಳದ್ದು ದೈವಶಕ್ತಿ ಬರುತ್ತೆ. ದೈವಶಕ್ತಿ ಬಂತು ಅಂತಂದರೆ ನಿಮ್ಗೆ ಯಾವುದೇ ರೀತಿಯಿಂದ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಮಾನಸಿಕ ಒಂದು ಕಿರಿಕಿರಿ, ಮತ್ತು ಅಂದ್ಕೊಂಡಿರೋಂಥ ಕೆಲಸ ಆಗದೇ ಇರೋಂಥದ್ದು, ಜೀವನದಲ್ಲಿ ಏನೋ ಸಾಮಾನು ಮಾಡೋಕ್ಕಾಗದೆ, ದುಡ್ಡು ಬರದೇ ಇರೋ, ಇದೆಲ್ಲವೂ ಕೂಡ ಬಂದ್ಬಿಡುತ್ತೆ, ಗೊತ್ತಲ್ಲ. ಅದಕ್ಕೆ ಏನು ಅಂತ ತಿಳಿಸ್ಕೊಡ್ತೀನಿ. ಅದೇನು ಅಂತ ಅಂದರೆ, ಮೊದಲನೇ ದಿನ ಡೇ 1 ಅಂತಂದರೆ ನವರಾತ್ರಿಯ ಮೊದಲನೇ ದಿನ ನೀವು ಯಾವ ಒಂದು ಬಣ್ಣವನ್ನು ಹಾಕಬೇಕು ಅಂದರೆ ಬಿಳಿ ಬಣ್ಣವನ್ನು ಧರಿಸಬೇಕು, ನಂಬರ್ 1. ನಂಬರ್ 2 ಯಾವುದು ಅಂತಂದರೆ ಕೆಂಪು ಬಣ್ಣ, ಗೊತ್ತಲ್ಲ. ಕೆಂಪು ಬಣ್ಣವನ್ನು ನೀವು ಧರಿಸಿಕೊಳ್ಳಬೇಕು ಎರಡನೇ ದಿನ, ನವರಾತ್ರಿಯ ಎರಡನೇ ದಿನ. ಅದು ಯಾವ್ಯಾವ ದಿನ ಏನು ಅಂತ ವಿಶೇಷ ನಾನು ತಿಳಿಸ್ಕೊಡ್ತೀನಿ. ನವರಾತ್ರಿಯ ಮೂರನೇ ದಿನ ನೀವಂತಾರೆ ನೀಲಿ, ಗೊತ್ತಲ್ಲ, ನೀಲಿಯ ಬಣ್ಣವನ್ನು ಧರಿಸಿಕೊಳ್ಳಬೇಕು. ಮತ್ತು ನಾಲ್ಕನೇ ದಿನ, ಅದೆಲ್ಲ ಪಾಯಿಂಟ್ ಮಾಡಿಟ್ಕೊಳ್ಳಿ. ನಾಲ್ಕನೇ ದಿನ ಹಸಿರು, ಗ್ರೀನ್ ಕಲರ್. ಮತ್ತು ಐದನೇ ದಿನ ಹಸಿರು. ಮತ್ತು ಆರನೇ ದಿನ ಬೂದು ಬಣ್ಣ ಅಂದರೆ ಗ್ರೇ, ಗೊತ್ತಲ್ಲ. ಮತ್ತು ಏಳನೇ ದಿನ ಕಿತ್ತಲೆ ಅಂದರೆ ಆರೆಂಜ್. ಎಂಟನೇ ದಿನ ನವಿಲು. ಒಂಬತ್ತನೇ ದಿನ ಗುಲಾಬಿ, ಗೊತ್ತಿಲ್ಲ. ನವರಾತ್ರಿಯ ಈ ನೀವು ಏನು ನೀವು ಪೂಜೆ ಮಾಡ್ತಿರೋ ಇಲ್ಲಿ ಬಿಡ್ತಿರೋ, ಬಟ್ ಈ ಒಂದು ಫಾರ್ಮೇಟಲ್ಲಿ ನೀವು ಡ್ರೆಸ್ಸನ್ನು ಹಾಕಿಕೊಳ್ತು ಅಂತಂದರೆ ಅವ್ರು ಹಾಕ್ಕೊಂಡಿಲ್ಲ ಇವ್ರು ಅದೆಲ್ಲ ತಲೆಗೆಡಿಸ್ಕೊ, ನೀವು ಹಾಕ್ಕೊಳ್ಳಿ. ಅಟ್ಲೀಸ್ಟು ಹೆಣ್ಮಕ್ಳಿಗೆ ಆ ಬಣ್ಣದ್ದು ಇಲ್ಲ ಅಂತಂದರೆ ಅಟ್ಲೀಸ್ಟ್ ವೇಲಾರು ಸಿಕ್ಕೇ ಸಿಗುತ್ತೆ. ವೇಲು ನೀವು ಯಾವ ಡ್ರೆಸ್ಸಾರು ಹಾಕ್ಕೊಳ್ಳಿ, ವೇಲು ಬಿಳಿ ಬಣ್ಣದ ಹಾಕ್ಕೊಳ್ಳಿ, ಎರಡನೇ ದಿನ ಕೆಂಪು ಬಣ್ಣದ ಹಾಕ್ಕೊಳ್ಳಿ, ಮೂರನೇ ದಿನ ಹಳದಿ ಬಣ್ಣದ ಹಾಕ್ಕೊಳ್ಳಿ. ನಾನು ಹೇಳುವಂಥ ಯಾವ್ಯಾವ ದಿನದಲ್ಲಿ ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ ನೀವು ಧರಿಸ್ತು ಅಂತಂದರೆ ಪುರುಷರಾಗಲಿ ಮತ್ತು ಸ್ತ್ರೀಯರಾಗಲಿ, ಪುರುಷ ಯಾರೇ ಆಗಲಿ ಈ ಒಂದು ಬಣ್ಣದ ವಸ್ತ್ರವನ್ನು ನೀವು ಧರಿಸಿದ್ದೇ ಆಯಿತು ಅಂತಂದರೆ ಸಾಕು, ನಿಮಗೆ ಅದೃಷ್ಟ ಬರುತ್ತೆ. ಮುಂದೆ ಆಗುವಂಥ ಸಮಸ್ಯೆಗಳಾಗೋದಿಲ್ಲ, ಮತ್ತು ಹಣಕಾಸಿಗೆ ತೊಂದರೆ ಆಗೋದಿಲ್ಲ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಗೊತ್ತಲ್ಲ. ಹಾಗಾದರೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ವಿಚಾರ. ಮತ್ತು ಈ ನವರಾತ್ರಿ ಆಗಿರೋದ್ರಿಂದ ನೀವು 9 ದಿನವೂ ಕೂಡ ಚಾಮುಂಡೇಶ್ವರಿ, ನಾಡದೇವಿ ಚಾಮುಂಡೇಶ್ವರಿನ ಆರಾಧನೆ ಮಾಡಿ.
ಗೊತ್ತಲ್ಲ? ನಿಮ್ಗೆ ಒಳ್ಳೇದಾಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ನೀವು ಕಮೆಂಟ್ ಸೆಕ್ಷನ್, ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ನೀವು ಕಮೆಂಟ್ ಸೆಕ್ಷನ್ ನಿಮ್ಮ ಹೆಸರನ್ನ ಬರೆದು ಯಾರ್ಯಾರಿಗೆ ಒಳ್ಳೇದಾಗಬೇಕು. ಯಾಕಂದರೆ ಇದು ನೀವು ಯಾವ ಟೈಮಲ್ಲಿ ನೀವು ಇದನ್ನು ಮಾಡಿರ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಈ ಟೈಮಲ್ಲಿ ನೀವು ಸಂಕಲ್ಪ ನಾನು ಮಾಡೇ ಮಾಡ್ತೀನಿ, ಮಾಡಿದ್ದೀನಿ, ಮಾಡ್ತಾನೆ ಇರ್ತೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ಈ ಸರಿ ನೀವು ಸಂಕಲ್ಪ ಮಾಡಿ ತುಂಬ ವಿಶೇಷ. ಯಾಕೆ ಹೇಳಿ? ನವರಾತ್ರಿಯ. ಅದಕ್ಕೋಸ್ಕರ ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ನೀವು ಓಂ ರೀಂ ಶ್ರೀಂ ಅಮ್ಮ ಚಾಮುಂಡೇಶ್ವರಿ ನಿನ್ನ ಆಶೀರ್ವಾದ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಳಿಸಿ. ಆಯ್ತಲ್ಲ? ಮೊದಲು ಮಹಾಲಕ್ಷ್ಮಿ ಆಗಿತ್ತು, ಈಗ ನವರಾತ್ರಿ ಆಗಿರೋದ್ರಿಂದ ಚಾಮುಂಡೇಶ್ವರಿ ನಿವಾರಣೆ. ಇದನ್ನು ನೀವು ನಿಮ್ಮ ಹೆಸರನ್ನ ಬರೆದು ನೀವು ಇದನ್ನು ಕಳಿಸಿ. ನಾನು ಇಲ್ಲಿ ತಂತ್ರವನ್ನು, ನೀವು ಅಲ್ಲಿ ತಂತ್ರವನ್ನು ಮಾಡಿ ನಾನು ಸಂಕಲ್ಪನ ಮಾಡ್ತೀನಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂತಹ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಇದೇ ನವೆಂಬರ್ ತಿಂಗಳಲ್ಲಿ ಆಧ್ಯಾತ್ಮ ಪಯಣಕ್ಕೆ ಹೊರಡ್ತಾ ಇದ್ದೀವಿ. ಅದು ಕೇರಳ ಪ್ರವಾಸಕ್ಕೆ. ಈ ಕೇರಳ ಪ್ರವಾಸ ಅಂತಂದರೆ ಅದ್ಭುತ, ದೇವರ ನಾಡು ಅಂತ ಕರಿತೀವಿ. ಯಾಕಂದರೆ ಪ್ರಕೃತಿ ಸೌಂದರ್ಯ. ಇದರಲ್ಲಿ ನಾವು ಅನಂತ ಪದ್ಮನಾಭ, ಯಾರೇ ಶ್ರೀಮಂತರಾಗಬೇಕು ಅಂತ ಸಂಕಲ್ಪ ಮಾಡಿರ್ತವರೆಲ್ಲ ಬರ್ತಾರೆ. ಮತ್ತು ಅಲ್ಲಿ ಸಿಗುವಷ್ಟು ತಿರುಪತಿಗಿಂತನೂ ಜಾಸ್ತಿ ಒಡವೆಗಳು, ಚಿನ್ನ ಸಿಕ್ಕಿದೆ ಅಂತ ಹೇಳ್ತಾರೆ. ಮತ್ತು ಗುರುವಾಯೂರು, ಮತ್ತು ಈ ಶ್ರೀಕೃಷ್ಣನ ದೇವಸ್ಥಾನ, ಅದ್ಭುತವಾದಂಥ ಒಂದು ದೇವಸ್ಥಾನ. ಜೊತೆಗೆ ಇನ್ನೊಂದೇನು ಅಂತಂದರೆ ಅಲ್ಲಿ ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲಿ ಒಂದು ದೊಡ್ಡದು ಒಂದು ಜಟಾಯುದು ಒಂದು ಪ್ಲೇಸ್ ಇದೆ. ಅಲ್ಲಿ ಇದ್ರ ಮೇಲೆ ಹೋಗೋದು, ಟ್ರಾಲಿಯಲ್ಲಿ ಹೋಗುವಂಥದ್ದು ಬೆಟ್ಟದ ಮೇಲಿರುತ್ತೆ ಅದೊಂದು. ಮತ್ತು ಅಲ್ಲೇ ಒಂದು ಸಮುದ್ರ, ಮತ್ತು ಅಲ್ಲೇ ಒಂದು ತುಂಬ ಒಂದು ಈ ಒಂದು ವಿಶೇಷತೆ ಏನು ಅಂತಂದರೆ ಈ ಒಂದು ಇದರಲ್ಲಿ ಮತ್ತು ಚೋಟಾಣಿಕೆರೆ, ಇಲ್ಲಿ ಮಾಟ ಮಂತ್ರ ಹೋಮಾಚಾರ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ರೆ ಮಾಟ ಮಂತ್ರ ಹೋಮಾಚಾರ ಅಲ್ಲೇ ಇಳಿದು ಹೋಗ್ಬಿಡುತ್ತೆ. ಆ ಥರದ್ದೊಂದು ಇದು. ನಾವು ಸ್ವತಃ ನಾವೇ ಜೊತೆಲಿದ್ದು ನಿಮಗೆ ಊಟ, ತಿಂಡಿ, ರೂಮ್ ವ್ಯವಸ್ಥೆ ಮತ್ತು ಸ್ನ್ಯಾಕ್ಸು ಎಲ್ಲ ನಮ್ಮ ಕಡೆಯಿಂದನೇ ಇರುತ್ತೆ. ನೀವು ಆದಷ್ಟು ಬೇಗ ರಿಜಿಸ್ಟ್ರ್ ಮಾಡಿಸಿ. ಜೊತೆಗೆ ನಾವೇ ನಿಂತ್ಕೊಂಡು ನಾವೇ ಇಲ್ಲಿ ಮಂತ್ರ ಹೇಳಿಕೊಟ್ಟು ನಾವೇ ಇಲ್ಲಿ ತಂತ್ರವನ್ನು ಮಾಡಿಸ್ತೀವಿ, ನಿಮ್ಮ ಕೈಯಲ್ಲೇ ಮಾಡಿಸ್ತೀವಿ. ಒಂದೊಂದು ದೇವ್ರ ದರ್ಶನ ಮಾಡ್ತಂದ್ರೆ ಒಂದೊಂದು ಚಕ್ರಗಳ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಅಂಥ ಒಂದು ಸೌಭಾಗ್ಯ ನಿಮಗೆಲ್ಲ ಸಿಗ್ತಾ ಇದೆ. ಯಾಕಂದರೆ ಗುರುಗಳ ಜೊತೆ ಹೋಗುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೇರಳ ಪ್ರವಾಸ ಆದಷ್ಟು ಬೇಗ ನೀವು ಬುಕ್ ಮಾಡ್ಕೊಳ್ಳಿ. ಫಸ್ಟು ಯಾರು ರಿಜಿಸ್ಟ್ರ್ ಮಾಡ್ತಾರೋ ಅವ್ರಿಗೆ ವಿಶೇಷವಾದಂತಹ ಒಂದು ಯಂತ್ರವನ್ನು ಕೊಡಲಾಗುತ್ತದೆ. ಅದು ಫಸ್ಟು ಒಂದು 10 ಜನಕ್ಕೆ ನಾವು ವಿಶೇಷವಾದಂಥ ಒಂದು ಯಂತ್ರ, ಇಷ್ಟಾರ್ಥ ಸಿದ್ಧಿ ಯಂತ್ರವನ್ನು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಯಾಕಂದರೆ ಎಲ್ಲರೂ ಆಫರ್ ಬಿಡಿ ಆಫರ್ ಬಿಡಿ, ಆಯಿತು ಬಿಡೋಣ, ಒಳ್ಳೇದಾಗಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅಂತ ಅವ್ರು ರಿಜಿಸ್ಟ್ರ್ ಮಾಡ್ತಿದ್ದಂಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲರೂ ಕೂಡ ಆಧ್ಯಾತ್ಮ, ಖುಷಿ, ಸಂತೋಷ, ಭಜನೆ ಮತ್ತು ಕರ್ಮ ಕಳೆಯುವಂಥ ಒಂದು ಅದ್ಭುತವಾದಂಥ ಒಂದು ಕ್ಷಣಗಳನ್ನು ನೀವು ನಮ್ಮ ಜೊತೆ ಕಳೀತಾ ಹೋಗ್ತೀರಾ. ಕರ್ಮಗಳನ್ನು ಕಳ್ಕೊತೀರಾ, ಖುಷಿ, ಸಂತೋಷ, ಆನಂದ, ನೆಮ್ಮದಿ ಎಲ್ಲವೂ ಸಿಗ್ತಾ ಹೋಗುತ್ತೆ. ನಾನು ಕೆಲವೊಂದರ ವಸ್ತುಗಳನ್ನು ಕೊಟ್ಟಲ್ಲಿ ಪೂಜೆ ಮಾಡಿಸ್ತಂತ ಹಂಗೆ ನಿಮ್ಮ ನೆಗೆಟಿವ್ ಎನರ್ಜಿ ಹಂಗೆ ಸರ್ರ ಅಂತ ಇಳಿದೋಗ್ಬಿಡ್ತದೆ. ಅಂತ ಒಂದು ಅದ್ಭುತವಾದಂಥ ಒಂದು ದಿನ ಮತ್ತು ಕ್ಷಣವನ್ನು ಕಳೆಯುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಗೊತ್ತಲ್ಲ? ಆದಷ್ಟು ಬೇಗ ರಿಜಿಸ್ಟರ್ ಮಾಡಿ. ಇನ್ನು ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ನಮ್ಮದೇ ಒಂದು ಟ್ರಸ್ಟ್ ವತಿಯಿಂದ ಆಗಿರುವಂಥದ್ದು. ಈ ಒಂದು ತುಂಬ ಜನ ನಮ್ಮ ಒಂದು ಆಶ್ರಮಕ್ಕೆ ಬಂದು, ಗುರುಗಳೇ ಮದುವೆ ಆಗ್ತಾಯಿಲ್ಲ ನಮ್ಮ ಮಗಳಿಗೆ, ಗುರುಗಳೇ ನಮ್ಮ ಮಗನಿಗೆ ಮದುವೆ ಆಗ್ತಾಯಿಲ್ಲ, ಯಾವ್ದಾದ್ರು ಹುಡುಗ ಇದ್ದರೆ ಹೇಳಿ, ಯಾವ್ದಾದ್ರು ಹುಡುಗಿ ಇದ್ದರೆ ಹೇಳಿ, ನಿಮ್ಗೆ ಯಾವ್ದಾದ್ರು ಬಂದು ಅಂತ ಹೇಳಿ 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 ನಾವೊಂದು ಅದ್ಭುತವಾದಂಥ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಇದರಲ್ಲಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ವೆಬ್ಸೈಟು ಇದೆ, ಆ್ಯಪ್ ಕೂಡ ಇದೆ. ಮತ್ತು ಹೆಚ್ಚಿನ ಮಾಹಿತಿಗೆ ನಮಗೆ ಇದನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ಒಂದು ಸಮುದಾಯದ ನಿಮ್ಮ ಬಾಳ ಸಂಗಾತಿಯನ್ನು ಈ ಒಂದು ವೇದಿಕೆಯಲ್ಲಿ ನೀವು ಹುಡುಕೊಳ್ಳಿ. ಎಷ್ಟೊಂದು ಜನ ಬರ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ವೇದಿಕೆಯಿಂದ 40 ಮದುವೆಗಳಾಗಿದ್ದಾವೆ. ಇನ್ನೂ ಎಷ್ಟೊಂದು ಜನ ಸೆಟ್ ಮಾಡ್ಕೋತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಬರುವಂಥದ್ದು ಇದೆಲ್ಲ ಸಾಲಾವಳಿ ನಾನೇ ನೋಡ್ಕೊಡುವಂಥದ್ದು. ಸಾಲಾವಳಿ ಬಂತು ಅಂತಂದರೆ ಮದುವೆ ಸೆಟ್ಟಾಗಿರುತ್ತೆ. ಮತ್ತು ಸಮಾವೇಶಗಳು ಮಾಡ್ತಾಯಿದ್ದೀವಿ ಇನ್ನು ಕೆಲವೇ ದಿನಗಳಲ್ಲಿ. ಅಲ್ಲಿ ಎಷ್ಟೊಂದು ಜನ ಹುಡುಗ ಹುಡುಗಿ ಬಂದು ಅವರು ತಮ್ಮ ಒಂದು ಪ್ರೊಫೈಲು ಮತ್ತು ಎಲ್ಲ ಹೇಳ್ಕೊತಾರೆ, ಅವ್ರ ಅಪ್ಪ ಅಮ್ಮನೆಲ್ಲ ಬರ್ತಾರೆ. ಅಲ್ಲೇ ನೋಡ್ಬೋದು, ಅಲ್ಲೇ ಸೆಟ್ ಮಾಡ್ಕೋಬೋದು. ಇಲ್ಲ ಅಂತ ಇನ್ನೊಂದು ಹುಡುಗ ಅಥವಾ ಇನ್ನೊಂದು ಹುಡುಗಿನ ನೋಡ್ಬೋದು. ಯಾಕಂದರೆ ಯಾರ ಮನೆಗೂ ಯಾರಿಗೂ ಹೋಗಂಗಿಲ್ಲ. ಈಗ ಯಾವುದೋ ಒಂದು ಹುಡುಗ ಬಂತು ಸೆಟ್ ಆಗಿಲ್ವಂತೆ, ಅಥವಾ ಯಾವುದೋ ಹುಡುಗಿ ನೋಡೋಕ್ಕೆ ಸೆಟ್ ಆಗಿಲ್ವಂತೆ ಅನ್ನೋದಕ್ಕಿಂತ ನಮ್ಮ ಆಶ್ರಮದಲ್ಲೇ ಬಂದ್ಬಿಡ್ತು ಅಂತಂದರೆ ಎಷ್ಟೊಂದು ಜನಕ್ಕೆ ಸೆಟ್ ಆಗುತ್ತೆ. ಸೆಟ್ ಆಗಿಲ್ಲ ಅಂತಂದರೆ ಇನ್ನೊಂದು ಮತ್ತೆ ಇನ್ನೊಂದನ್ನು ನೋಡ್ಬೋದು. ಎಲ್ಲೂ ಒಬ್ಬರು ಮನೆಗೆ ಹೋಗಿ ಒಂದು ಕಾಫಿನೂ ಕುಡಿಯೋಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಸೆಟ್ ಆದರೆ ಸಂತೋಷ, ಇಲ್ಲ ಆಗಿಲ್ಲ ಅಂತಂದರೆ ಪರವಾಗಿಲ್ಲ. ಈ ರೀತಿ ಒಂದು ನಡ್ಕೊಂಡು ಹೋಗ್ತಾ ಬರುತ್ತೆ. ಅದಕ್ಕೋಸ್ಕರ ಅಂಥ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿಯನ್ನು ಈಗ ಆಲ್ರೆಡಿ ನಡೀತಾ ಇದೆ. ತುಂಬ ಅನುಕೂಲ. ಯಾರಿಗೆ ಇತ್ತು ಅಂದರೆ ನಿಮ್ಮ ಫೋಟೋ ಮತ್ತು ಬಯೋಡೇಟಾವನ್ನು ಕಳಿಸಿ ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಮ್ಮದೇ ಒಂದು ಬಾಳ ಸಂಗಾತಿಯನ್ನು ನೀವು, ನಿಮ್ಮದೇ ಸಮುದಾಯ ನಿಮ್ಮ ಬಾಳ ಸಂಗಾತಿಯನ್ನು ಹುಡ್ಕೊಳ್ಬೋದು. ಗೊತ್ತಿಲ್ಲ? ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.